ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತೊಂದು ಸೀರೆ ಶಾಪ್ ತೋರಿಸ್ತೀನಿ. ಮನೆಯಲ್ಲೇ ಮಾರೋಂಥ ಸೀರೆ. ನಾನು ಆಲ್ಮೋಸ್ಟ್ ಸೀರೆಗಳನ್ನು ಇಲ್ಲಿಂದನೇ ತೊಗೊಂಡಿರೋದು, ಕಾಸ್ಟ್ಲಿ ಸೀರೆಗಳು ಸ್ಪೆಷಲಿ. ಏಕೆಂದರೆ ಇಲ್ಲಿ ಇನ್ಸ್ಟಾಲ್ಮೆಂಟ್ ಮೇಲೆ ಸಿಗುತ್ತಾ, ಹಾಗಾಗಿ ನಾನು ಇಲ್ಲೇ ಜಾಸ್ತಿ ತೊಗೊಂಡಿರೋದು. ಹಾಗಾಗಿ ನಿಮಗೂ ತೋರಿಸ್ತೀನಿ ನೋಡಿರಿ, ನಿಮಗೊಂದಿಷ್ಟು ಐಡಿಯಾಸ್ ಬರುತ್ತೆ. ಇಲ್ಲಿ ನಿಮಗೆ ಒಂದು ಸಾವಿರ ರೂಪಾಯಿಂದ ಹಿಡ್ಕೊಂಡು ಅಪ್ ಟು ಥರ್ಟಿ ಫೋರ್ಟಿ ತೌಸಂಡ್ವರೆಗೂ ಸೀರೆಗಳು ಸಿಗ್ತವೆ. ಇವರು ಆಂಧ್ರದಿಂದ ನೇಯ್ತಾರೆ ಅಂತ ಹೇಳ್ತಾರೆ. ನೇಯ್ ನೇಯ್ದು ಅಲ್ಲಿಂದ ಹೀಗೆಲ್ಲ ಊರುಗಳಿಗೆ ಹೋಗಿ ಅಲ್ಲಿ ಮಾರ್ತಾರೆ. ನಮ್ಮೂರಲ್ಲಂತೂ ಒಂದು ಮನೆಯೇ ಬಾಡಿಗೆ ತೊಗೊಂಡು ಅಲ್ಲಿ ಮ ಸೀರೆಗಳನ್ನ ಇಟ್ಕೊಂಡಿದ್ದಾರೆ. ಸಾಕಷ್ಟು ಸೀರೆ ಕಲೆಕ್ಷನ್ಸ್ಗಳು ಇಲ್ಲಿ ಇರ್ತವೆ. ನಿಮ್ಗೆ ತೋರಿಸ್ತೀನಿ ನೋಡಿರಿ, ಬಾಕ್ಸಲ್ಲಿರೋ ಕೆಲವೊಂದು ಸೀರೆಗಳು ಇವೆಲ್ಲ ಏಳು ಎಂಟುರಿಂದ ಹತ್ತು ಹದಿನೈದು ಸಾವಿರ ರೂಪಾಯಿವರೆಗೂ ಈ ಥರ ಸೀರೆಗಳಿದ್ದಾವೆ. ಸೊ ಇದರಲ್ಲಿ ಸಾಕಷ್ಟು ಕಲರ್ಸ್ ಇದ್ದಾವೆ. ಮತ್ತು ಇದಕ್ಕೆ ಸಿಲ್ಕ್ ಮಾರ್ಕು ಇರುತ್ತಾ, ಟ್ಯಾಗು ಹಾಕಿರ್ತಾರೆ. ಮತ್ತು ವಿತ್ ಥ್ರೆಡಿಂಗ್ ಹೇಳ್ತಾರೆ ನಿಮಗೆ ಎಷ್ಟರಿಂದ ಎಷ್ಟು ಥ್ರೆಡಿಂಗ್ ಇದೆ ಇದರಲ್ಲಿ ಅಂಥೇಳಿ. ಸೊ ಇದು ಪೋಚಂಪಳ್ಳಿ, ಪೋಚಂಪಳ್ಳಿ ನಿಮಗೆ ಎರಡು ಸಾವಿರದಿಂದ ಐದು ಐದುವರೆವರೆಗೂ ಇದ್ದಾವೆ. ಆಮೇಲೆ ಇಲ್ಲಿ ಟಿಶ್ಯೂಸ್ ಇದ್ದಾವೆ ಇದ್ರ ಪಕ್ಕದಲ್ಲಿ, ಇದೆಲ್ಲ ಈ ಪಕ್ಕದಲ್ಲಿ ಇದು ಇದೆಲ್ಲ ಟಿಶ್ಯೂಸು. ಈ ಎಲ್ಲ ಸೀರೆಗಳು ನಿಮಗೆ ಇನ್ಸ್ಟಾಲ್ಮೆಂಟ್ ಮೇಲೆ ಸಿಗುತ್ತಾ. ನಿಮ್ಗೆ ಯಾರನ್ನ ಇಲ್ಲೇ ಲೋಕಲ್ ಇದ್ದರೆ ನೀವು ಬಂದು ತೊಗೊಂಡೋಗ್ಬೋದು. ಆಲ್ಮೋಸ್ಟ್ ಲಿಂಗ್ಸೂರಲ್ಲಿ ಇರೋರಿಗೂ ಗೊತ್ತಿದೆ, ಔಟರ್ಸು ಬಂದು ಇಲ್ಲಿ ತೊಗೊಂಡೋಗ್ತಾರೆ. ಸೊ ಒಂದೊಂದೇ ನಿಮಗೆ ಇವ್ರು ಬಿಚ್ಚಿ ತೋರಿಸ್ತಾರೆ, ಬರ್ರಿ ನೋಡಿರಿ. ಸಾಫ್ಟ್ ಸಿಲ್ಕ್ ರೇಂಜ್ ಹಂಗೆ ಹೇಳ್ಬಿಡ್ರಿ ಅದಕ್ಕೆ.
ಹಾಂ, three thousand five hundred.
Three thousand five hundred.
ಹ್ಞೂ, ಇದು ಬ್ಲೌಸ್ ಪೀಸ್. ಸೀರೆಲ್ಲ ಹಿಂಗೆ ಬರ್ತದೆ.
ಇವು ಇವು ಕ್ರೇಪ್ ಸಿಲ್ಕಿಂದ ಎಷ್ಟಣ್ಣ price?
Two thousand five hundred.
ಇವು ರೀ
ಹಾಂ
ಚೆನ್ನಾಗಿ ಬರುತ್ತೆ ಸಿಲ್ಕ್,
ಹಾಂ, ಸ್ಮೂತ್ ಬರ್ತದೆ ಬಟ್ಟೆ. ಅಂದರೆ ವಾಟರ್ ವಾಶ್ ಇಲ್ಲಾಗ ಡ್ರೈ ಕ್ಲೀನ್ಗೆ ಕೊಡಬೇಕು.
ಎಲ್ಲ ಡ್ರೈ ಕ್ಲೀನ್ ಕೊಡ್ಬೇಕು.
ಹಾಂ, ಎಲ್ಲ ಕಲರ್ಸ್ ಎಲ್ಲ.
ಓಪನ್ ಮಾಡಿ. ಕ್ರೇಪ್ ಸಿಲ್ಕು ಮೈಸೂರು ಸಿಲ್ಕ್ ಯಾವಂತ ಗೊತ್ತೇ ಆಗಂಗಿಲ್ಲ ರೀ ಹಾಕೊಂಡ್ರೆ.
ಇದು ಕ್ರೇಪ್ ಅಂದರೆ ಮಿನಿ ಮೈಸೂರು ಸಿಲ್ಕ್ ಅಂತಾರೆ, ಸೆಮಿ ಮೈಸೂರು ಸಿಲ್ಕ್ ಅಂತ.
ಅದೇ ಅದೇ ಗೊತ್ತಾಯ್ತಣ್ಣ, ಆದರೆ ಗೊ ಯಾವುದು ಪ್ಯೂರು ಯಾವುದು ಇದು ಅಂತ ಗೊತ್ತೂ ಆಗಲ್ಲ ದೂರಿಂದ ನೋಡಿದ್ರೆ ನಮಗೆ.
ಹಾಂ, ಹೌದು ಹೌದು. ಇದು ಪ್ಲೈನ್ ಬ್ಲೌಸ್ ಬರ್ತದೆ.
ಹಾಂ, ಸ್ವಲ್ಪ ಬಟ್ಟೆನಾಗ ಅಷ್ಟೇ ವ್ಯತ್ಯಾಸ, ಸನಿಂದ ನೋಡಿದ್ರೆ ಗೊತ್ತಾಗ್ಬಿಡ್ಬೇಕು ರೀ.
ಬಟ್ಟೆ ಸ್ಮೂತ್ನು ಬರ್ತದೆ,
ಇವು ಹಿಂಗೆ ಎದೇಳಲ್ರಿ, ಹಿಂಗೆ ಏನ್ರಿ ಒಂದು ಹೇಳಿ ಬರಲ್ಲ ಅಂತೀರಾ?
ಬರಲ್ಲ.
ಇದು ಏನು ರೇಂಜ್ ಅಣ್ಣ ಇವು?
ಅದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್.
ಇವಾ
ಹಾಂ, ಪ್ಯೂರ್ ಮಸ್ರೇಜ್ ಮಸ್ರೇಜ್ ಕಾಟನ್ ಅದು.
ಇದರಲ್ಲಿ ಇದಾವ್ರಿ ಕಲರ್ಸಿನ?
ಹಾಂ, ಇದಾವೆ.
ಕಲಂಕಾರಿ ಏನು ರೇಟ್ ಅಣ್ಣ ಇವು?
ಕಲಂಕಾರಿ ಫಿಫ್ಟೀನ್ ಹಂಡ್ರೆಡ್ ಕೊಟ್ಟಿವಿ.
ಇವು ಯಾವ ಸೀರೆ ಅಣ್ಣ?
ಅದು ಕಾಟನ್ ಬರ್ತದೆ, ಮಲ್ಟಿ ಕಲರ್ಸ್ ಇದು. ಬ್ಲೌಸ್ ಬ್ರೋಕೆಟ್ ಬರ್ತದೆ, ಫುಲ್ ಇದು ಪ್ರಿಂಟೆಡ್ ವರ್ಕ್ ಬರ್ತದೆ.
ರೇಟ್?
ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್. ಇದೆಲ್ಲ ಹ್ಯಾಂಡ್ ವರ್ಕು, ಇದು ಪ್ರಿಂಟೆಡ್ ವರ್ಕು. ಪ್ರಿಂಟೆಡ್ ವರ್ಕ್ನಾಗೆ ಮತ್ತೆ ಹ್ಯಾಂಡ್ ವರ್ಕು ಡಬಲ್ ಇರ್ತದೆ.
ಹ್ಞೂ ಇವೆಲ್ಲ ಮೈಸೂರು ಸಿಲ್ಕಲ್ಲಿನೇ ಡಿಜಿಟಲ್ ಪ್ರಿಂಟ್ಸ್ ಸೀರೆಗಳು ಇವು. ಸೊ ಇಂಥ ಸೀರೆಗಳಲ್ಲಿ ಕಲರ್ಸು ಜಾಸ್ತಿ ಇದ್ವು.
ಸೊ ಇದ್ರದ್ದೇ ಒಂದು ಕಲರ್ ಅಲ್ಲ
ಆಮೇಲೆ ಇದು ಒಂಥರ ಸೀರೆಗಳು ಬಂದಿದ್ದು. ಇವೆಲ್ಲ ಹದಿನೈದು ನೂರು ಎರಡು ಸಾವಿರದಿಂದ ಸ್ಟಾರ್ಟ್ಸ್ ಇದ್ವು.
ಪ್ಯೂರ್ ಮಸರೈಸ್ ಬರ್ತದೆ.
ಇದರಲ್ಲಿ ಕಲರ್ಸು ಚೆನ್ನಾಗಿದ್ದಾವೆ, ಬೇಸಿಗೆಗೆ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಿದ್ದಾವೆ. ಸ್ವಲ್ಪ ಕಾಟನ್ ಮಿಕ್ಸ್ ಥರ ಬರ್ತದೆ. ಬಾರ್ಡರು ಮತ್ತು ಪಲ್ಲುನು ರಿಚ್ ಆಗಿರುತ್ತೆ ನೋಡೋಕ್ಕೆ. ಸೊ ಸಣ್ಣ ಪುಟ್ಟ ಫಂಕ್ಷನ್ಸಿಗೂ ಚೆನ್ನಾಗಿ ನಡೀತದೆ.
ಎಲ್ಲ ಹ್ಯಾಂಡ್ ವರ್ಕ್, Blouse plain.
Opposite blouse ಇದೆ. ಸೊ ನೋಡಿರಿ, ಈ ಥರ ಚೆನ್ನಾಗೈತೆ.
ಕಲರ್ ತೋರಿಸ್ರಣ್ಣ ಇದ್ರಲ್ಲಿ.
ಒಳಗಡೆ ಎಲ್ಲ ಬುಟ್ಟಾಸ್ ಬಂದವು. ಆಲ್ಮೋಸ್ಟ್ ಇಂಥ ಸೀರೆಗಳು ಈಗ ರನ್ನಿಂಗ್ನಾಗ ಅದಾವ. ಕ್ರೇಪ್ ಮೈಸೂರು ಸಿಲ್ಕ್ ಅಂತ ನೀವು ನೋಡಿದರೆ ಕ್ರೇಪ್ ಸಿಲ್ಕು. ಆಮೇಲೆ ಅದೇ ಥರ ಪ್ಯೂರ್ ಮೈಸೂರು ಸಿಲ್ಕು ಎಂಡಲ್ಲಿ ತೋರಿಸ್ತೀನಿ ನೋಡಿರಿ ನೀವು. ಜಾಸ್ತಿ ಕಾಸ್ಟ್ಲಿ ಸೀರೆಗಳೆಲ್ಲ ಎಂಡಾಗ ನಿಮ್ಗೆ ನೋಡೋವಂತ್ರಂತೆ. ಸೊ ಇದರಲ್ಲಿ ಸಾಕಷ್ಟು ಕಲರ್ಸು ಎಲ್ಲ ಇದ್ದಾವೆ. ಸೊ ಬ್ಲ್ಯಾಕ್ ಸೀರೆ ಅವ್ರು ಒಂದೊಂದು ಸೀರೆ ತೆಗೆದು ಒಂದೊಂದು ಸೀರೆ ಮಡಚಿ ಇಡ್ತಾಯಿದ್ರು, ಯಾಕಂದರೆ ಮತ್ತು ಸೀರೆಗಳಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಆಗುತ್ತಾ ಅಂಥೇಳಿ. ಆಮೇಲೆ ಇದು ಅದರಲ್ಲೇ ಕಲರ್ಸ್ ತೆಗಿತಾ ಇದ್ದಾರೆ ನೋಡ್ರಿ. ಅದು ಒಂದು ಬ್ಲ್ಯಾಕ್ ಒಂದಿತ್ತು, ಚೆನ್ನಾಗಿತ್ತದು. ಇಲ್ಲಿ ನೋಡ್ರಿ ಬ್ಲ್ಯಾಕ್. ಸೊ ಬೇಸಿಗೆನಾಗ ಏನಾರು ಹಾಕ್ಕೊಳ್ಳೋಂಗಿದ್ರೆ ಚೆನ್ನಾಗಿದೆ. ಬಟ್ ಕಲರ್ ವೈಸ್ ಬೇಸ್ಗೆನಾಗ ಹಾಕ್ಕೊಳ್ಳೋಂಥದ್ದಲ್ಲ, ಬಟ್ಟೆ ವೈಸ್ ಬೇಸ್ಗೆನಾಗೂ ನಾವು ಹಾಕೋಬೋದು. ಇಲ್ಲಿ ಮೇಲೆ ಗೋಲ್ಡನ್ ಬಾರ್ಡ್ರ್ ಇದ್ದರೆ ಕೆಳಗಡೆ ರೆಡ್ ಬಾರ್ಡ್ರ್ ಐತೆ. ಇವೆಲ್ಲದಕ್ಕೂ ಅಷ್ಟೇ, ಕೆಳಗಡೆ ಮಾತ್ರ ಕಲರ್ ಬಾರ್ಡ್ರ್ ಇದೆ, ಮೇಲೆ ಸೆಲ್ಫ್ ಬಾರ್ಡ್ರ್ ಇದೆ. ಸೊ ಒಂದೊಂದಕ್ಕೆ ಸೇಮ್ ಬಾರ್ಡರ್ಸ್ಗಳು ಬಂದಿದ್ದಾವೆ, ಒಂದೊಂದಕ್ಕೆ ಸೆಲ್ಫ್ ಗೋಲ್ಡ್ ಬಾರ್ಡ್ರ್ ಅಷ್ಟೇ ಬಂದಿದೆ. ಸೊ ನೆಕ್ಸ್ಟ್ ಇದರಲ್ಲಿನೇ ಸ್ವಲ್ಪ ಡಿಸೈನ್ ಬೇರೆ, ಇದು ಒಂಥರ ಒಳಗೆ ಒಂದೊಂದು ಬುಟ್ಟಗಳು ಬಂದಿದ್ದಾವೆ. ಇನ್ನು ಇದರಲ್ಲಿನೇ ನೋಡೋಂಗಾದರೆ ನಿಮಗೆ ಇನ್ನೊಂದು ಲೈನ್ಸ್ ಬಂದಿದ್ದಾವೆ, ಆ ಲೈನ್ಸು ಅಷ್ಟೇ ಇದ್ದಾವೆ.
ಇದ್ರಾಗೆ ಡಿಸೈನ್ಸ್ ಬೇರೆ
ಲೈನ್ ಲೈನ್ಸು. ಸೊ ಇವೆಲ್ಲ ಸೇಮ್ ಇದೇ
ಕ್ಲಾತ್ ಸೇಮ್ ಇದು.
ಕ್ಲಾತ್ ಸೇಮ್
ವೆರೈಟಿದಲ್ಲಿ ಬರೋವಂಥದ್ದು. ಇದೊಂದು ಒಳಗಡೆ ಈ ಥರ ವೀವಿಂಗ್ ಇದೆ. ಸೊ ಬಟ್ಟೆ ಎಲ್ಲ ಕ್ಲಾತ್ ಎಲ್ಲ ಸೇಮು. ಎರಡು ಎರಡು ಸಾವಿರ ಅಂದರೆ ನೀವು ಒಂದು ಸಾವಿರ ಹೀಗೆ ಇನ್ನೊಂದು ಸಾವಿರ ನೆಕ್ಸ್ಟ್ ಮಂತ್ ಪೇ ಮಾಡಿದ್ರು ನಡೆಯುತ್ತೆ ಆ ಥರ.
ಇದು ಸಿಕೋ ಕಾಟನ್
ಇನ್ನು ರೇಷ್ಮೆ ಸೀರೆ ಏನಾರು ತೊಗೋತೀವಿ ಅಂದರೆ ಫಿಫ್ಟೀನ್ ಇದು ಸಾರಿ ಫಿಫ್ಟೀನ್ ತೌಸಂಡ್ ಹಂಗಿತ್ತಂದರೆ ಒಂದು four thousand to three thousand to four thousand three thousand ಈ ಥರ ಪೇ ಮಾಡಿದ್ರೆ ನಡೆಯುತ್ತೆ.
ಡಬಲ್ ಬಾರ್ಡರ್ ಡಬಲ್
ಸೊ ಇಲ್ಲಿ ನೋಡಿರಿ, ಇದು ಇದೊಂದು ಯಾವುದೋ ಹೊಸ ಸೀರೆ ಬಂದಿದೆ ಅಂತ ಹೇಳಿದ್ರು. ಯಾವುದೋ ಹೇಳಿದ್ರಪ್ಪ ಇದು. ಕೆಳಗಡೆ ದೊಡ್ಡ ಬಾರ್ಡ್ರು, ಮೇಲೆ ಝರಿ ಬಾರ್ಡ್ರು. ಇದು ಅಷ್ಟೇ ಎರಡು ಸಾವಿರ ಏನು ಎರಡೂವರೆನೋ ಹೇಳಿದ್ರು. ಸೊ ಇವನು ಅಷ್ಟೇ ಚೆನ್ನಾಗಿದಾವ ಸೀರೆಗಳು. ಸೊ ಕಮ್ಮಿ ರೇಂಜಿಂದ ನಿಮಗೆ ರೇಷ್ಮೆ ಸೀರೆಗಳು, ಪ್ಯೂರ್ ರೇಷ್ಮೆ ಸೀರೆಗಳು, ಪ್ಯೂರ್ ಮೈಸೂರು ಸಿಲ್ಕ್ ಸೀರೆಗಳು ಎಲ್ಲನೂ ಇಲ್ಲಿ ಅವೈಲೇಬಲ್ ಇರ್ತವೆ.
ಕಲರ್ಸ್ ತೆಗಿಬೇಡ ಅಣ್ಣ, ಈಗ ತೆಗ್ದು ತೆಗ್ದು ಮತ್ತೆ ಮಡ್ಚಿ. ಇವು ಮೊದಲೇ ಇಲ್ಲಿ ಇಲ್ಲಿ ಬಾಕ್ಸ್ ಆಗಿರ್ತಿದಲ್ಲ ಅಣ್ಣ, ಅವು ಅಲ್ಲಲ್ಲ ಇವು?
ಇಲ್ಲ, ಬೇರೆ ಹೊಸ ಹೊಸ ಬಂದವಕ್ಕಿನ್ನ ಇವು.
ಸ್ವಲ್ಪ ನೋಡೋಕೆ ಒಂದು ಸ್ವಲ್ಪ ಹಂಗೆ. ಹಾಂ ಹಾಂ ಇವಕ್ಕೇನು ಬಟ್ಟೆ ಅಂತಾರಣ್ಣ?
ಸಿಕೋ ಕಾಟನ್.
ಸೀಕೋ ಕಾಟನಾ?
ಹ್ಞೂ, ಅದನಾಗೆ ಇದು ಫಿಫ್ಟೀನ್ ಹಂಡ್ರೆಡ್, ಅದು ಏಯ್ಟೀನ್ ಹಂಡ್ರೆಡ್.
ಇದು ಇದು ಏಯ್ಟೀನ್ ಹಂಡ್ರೆಡ್, ಇದು ಫಿಫ್ಟೀನ್ ಹಂಡ್ರೆಡ್.
ಹಾಂ, ಫಿಫ್ಟೀನ್ ಹಂಡ್ರೆಡ್. ಇದೊಂದು ಕಾಟನ್ ಸಿಲ್ಕ್. ಇದು ಮಸ್ಟರ್ಡ್ ಒಳಗೆ ಬರ್ತದೆ. ಇದು ಹೊಸ ಐಟಮ್ಸ್ ಕಾಟನ್. ಇದು ಏಯ್ಟ್ ತೌಸಂಡ್ ಏಯ್ಟೀನ್ ಹಂಡ್ರೆಡ್ ಬೀಳ್ತದೆ, Thousand eight hundred.
Eighteen hundred.
Blouse ಬುಟ್ಟ ಬರುತ್ತೆ,
ಹ್ಞೂ.
ಸೀರೆ ಎಲ್ಲ ಫುಲ್ ಬುಟ್ಟ ಬರುತ್ತೆ.
ಇದು ಬಟ್ ಬುಟ್ಟ ಫ್ರಂಟ್ ಅಷ್ಟೇ ಐತೇನ್ರಿ, ಫುಲ್ ಕೆಳ ಹಿಂದಿನ ಸೀರೆ ಫುಲ್ ಎಲ್ಲ?
ಫುಲ್ ಐತೆ ವರ್ಕ್. ಹಾಂ, ಸೀರೆ ಫುಲ್ ಐತೆ. ಸ್ವಲ್ಪ ತ್ರೀ ಗ ಮೂರು ಮೀಟ್ರ್ ಆದಮೇಲೆ ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಬರ್ತಾವೆ ಬುಟ್ಟ. ಸ್ಟಾರ್ಟಿಂಗ್ ಸೆರಗ ಹತ್ರ ಜಾಸ್ತಿ ಇರ್ತಾವೆ, ಹಿಂಗೆ ಬರ್ತವೆ. ಸೀರೆ ಲೆಂತು ಹೆಚ್ಚಿಗಿರ್ತವೆ, ಈಗ ದೊಡ್ಡ ಇರ್ತವೆ. ಸರ್ ಇದು Ten thousand five hundred ಬೀಳುತ್ತೆ.
Ten thousand five hundred.
ಹ್ಞೂ Pure ರೇಷ್ಮೆ ಬರ್ತದೆ.
ಹ್ಞೂ ಪ್ಯೂರ್ ರೇಷ್ಮೆ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ದು.
ಬ್ಲೌಸು ಹಾಂ ಹ್ಞೂ ಇದು ಸೆರಗು.
ಸರಿ. ಹ್ಞೂ ಬ್ಲೌಸು
ಬ್ಲೌಸ್
ಸೀರೆ ಪೂರ್ತಿ ಈ ಥರ ವಿವಿಂಗ್ ಐತೆ.
ಪೂರ್ತಿ ಹಿಂಗಿರುತ್ತೆ.
ಹ್ಞೂ ಚೆನ್ನಾಗಿದೆ, ಡಿಸೈನ್ ಚೆಂದ ಐತೆ. ಇದು ಸಿಲ್ವರ್ ಝರಿ, ಕಾಪರ್ ಕಾಪರ್.
ಹಾಂ ಸಿಲ್ವರ್, ಇದು ಕಾಪರ್ ಅಕ್ಕ,
ಹಾಂ, ಇದೆಲ್ಲ ಕಾಪರ್ ಝರಿ.
ಕಾಪರ್ ಇದು. ಹ್ಞೂ
ಓ, ಬಾರ್ಡ್ರಲ್ಲಿ ಈ ಥರ ಬಂದದನ್ರಿ. ಹಾಂ, ಈ ಸತಿ ಬಾರ್ಡ್ರ್ ಚೆನ್ನಾಗಿ ಬಂದತ್ತಲ್ಲ.
ಇದು ಸೇಮ್ ರೇಟೇ ಬರ್ತದೆ, ten thousand five hundred.
ಹ್ಞೂ ಹ್ಞೂ
Same quality ಇರ್ತದೆ, ಬಾರ್ಡರ್ ಚೇಂಜ್ ಇರ್ತದೆ.
ಹ್ಞೂ ಬಾರ್ಡ್ರ್ ಡಿಸೈನ್ ಮಾತ್ರ ಚೆನ್ನಾಗಿ ಬಂದತ್ತಲ್ಲ. ಈ ಬಾರ್ಡ್ರಿಗೆ ಇಷ್ಟು ಡಿಸೈನ್ ಕೊಟ್ಟರೆ ಇಲ್ಲೊಂದು ಸ್ವಲ್ಪ ಪ್ಲೇನ್ ಬಂದರೆ ಇನ್ನೂ ಚೆನ್ನಾಗಿರ್ತಿತ್ತು ನೋಡಿ.
ಬ್ಲೌಸ್ ಎಲ್ಲ ಇದು ಗ್ರ್ಯಾಂಡ್ ಸೀರೆ ಅಕ್ಕ, ಫಂಕ್ಷನ್ ಸೀರೆ ಅದು.
ಹಾಂ ಹಾಂ ಹಾಂ, ಚೆನ್ನಾಗೈತೆ ಇದು.
ಬ್ಲೌಸ್
ಇದರ ಕಲರ್ಸ್ ಬರೀ ಇಂದ ಬಾರ್ಡ್ರಲ್ಲಿ.
ಆ ಕಲರ್ಸ್ ಇದಾವೆ.
ಹ್ಞೂ ಅದೇ ಬಾರ್ಡ್ರಲ್ಲಿ ಬ್ಲ್ಯಾಕ್ ಕಲರ್,
ಹಾಂ, ಚಾಕ್ಲೇಟ್ ಕಲರ್ ಬ್ಲೌಸು,
ಬ್ಲ್ಯಾಕ್ ಇದು ಕಾಂಬಿನೇಷನ್ ಆರೆಂಜ ಅಲ್ಲ ಪೀಚ್ ಕಲರ. ಇಲ್ಲ ಬಾರ್ಡ್ರ್ ಚೇಂಜ್ ಐತಣ್ಣ ಇದು.
ಬಾರ್ಡರ್ ಚೇಂಜು,
ಹ್ಞೂ
ಇದು ಕಾಫಿ ಕಲರ್
ಹಾಂ, ಇದು ಬಾರ್ಡ್ರ್ ಸೇಮ್ ಐತೆ, ಕಾಫಿ ಬ್ಲೂ ಕಾಂಬಿನೇಷನ್. ಇದು ಇದು ಬಾರ್ಡ್ರ್ ಸೇಮ್ ಇದೆ, ಈ ಬಾರ್ಡ್ರ್ ಈ ಬಾರ್ಡ್ರ್ ಸೇಮ್ ಅಂತ.
ಸೇಮ್.
ಮೆಹಂದಿ ಕಲರಿಗೆ ಇದು ಯಾವ ಕಲರ್ ಅಣ್ಣ? ಕಾಪರ್ ಕಲರ್ ಐತೆ ಇದು. ಇದು ಲೈಟಿಗೆ ಮಿಂಚ್ತದಣ್ಣ, ಬಾರ್ಡ್ರ್ ಕಾಣಿಸಲ್ಲ. ಸನಿ ತಂದ್ರೇ ಬಾರ್ಡ್ರ್ ಕಾಣಿಸ. ಗ್ರೀನ್ ಗ್ರೀನ್ ಆದರೆ ಈ ಸತಿ ಪಿಂಕ್ ಬಾರ್ಡ್ರ್ ಕಮ್ಮಿ ಬಂದವ ಅಲ್ಲ ಅಣ್ಣ?
ಹಾಂ ಹಾಂ, ಹಸಿರು ಜಾಸ್ತಿ, ಹಸಿರು
ಇದು ಉಪ್ಪಾಡ ಸೀರೆ ಅಣ್ಣ.
ಸೂಪರ್.
ಇದು ಇರಲಿಲ್ಲ ಲಾಸ್ಟ್ ಟೈಮ್.
ಇಲ್ಲ, ಇದು ಈಗ ಈ ತಿಂಗಳು ಬಂದಿದೆ.
ಅದೇ ಇದು ಇರಲಿಲ್ಲ. ಈ ಥರ ಲೈನ್ ಇದ್ದಿದ್ದು ನೋಡಿಲ್ಲ ನಾನು, ಒಳಗಡೆ ಡಾಟ್ಸ್ ಇದ್ದಿದ್ದು.
ಎಂಟು ಸಾವಿರ ಬರ್ತದೆ ಆ ಕಡೆ.
ಎಂಟು ಸಾವಿರ.
ಹ್ಞೂ ಸಿಮೆಂಟ್ ಕಲರ್ ಸೆರಗು, ಸಿಮೆಂಟ್ ಕಲರ್ ಬ್ಲೌಸು.
ಹ್ಞೂ ಪ್ಲೇನ್ ಬಾರ್ಡ್ರ್ ಆಯ್ತಲ್ಲ.
ಹಾಂ,
ಇದು ಉಪ್ಪಾಡನಾಗೆ ಬೇರೆ ಕಲರ್,
ಇದು ಪ್ಲೈನಾಗಿ ಬುಟ್ಟ ಬರ್ತದೆ ಅಕ್ಕ.
ಪ್ಲೇನು ಬುಟ್ಟ. ಹ್ಞೂ, ಇದರಲ್ಲಿ ಅದು ಫುಲ್ ಪ್ಲೇನ್ ಇತ್ತು, ಲೈನ್ಸ್ ಇದ್ವಲ್ಲ.
ಹಾಂ, ಲೈನ್ಸ್ ಇದು.
ಹಾಂ,
ಹ್ಯಾಂಡ್ ವರ್ಕ್ ಅದೆಲ್ಲ.
ಹ್ಞೂ. ಇದು ಬಟ್ಟೆ ಶೈನಿಂಗು ಚೆನ್ನಾಗಿರ್ತವೆ. ಟಿಶ್ಯೂ ಒಳಗೆ ಇದು ಒಂದು ಸರಿ ಒಯ್ದಿದ್ವಲ್ಲ ನಾನು ಏಳು ಸಾವಿರದ ಅದೇನಾ?
ಇದು ಏಟ್ ತೌಸಂಡ್ ಬರ್ತದೆ. ಅದು ಅದು ಅವು ಮೇಲೆ ಅದಾವೆ ಸೆವೆನ್ ತೌಸಂಡ್.
ಏಯ್ಟ್ ತೌಸಂಡ್. ಹಾಂ,
ಇದು ಹೊಸ ಬಂದವ ಇನ್ನು.
ಸ್ಮೂತ್ ಐತೆ ಇದು.
ಹಾಂ,
ಇದು ವೀವಿಂಗ್ ತೊಗೊಳೋದು ಹೆಂಗಾರ ಅಣ್ಣ, ನಂಗೆ ಇದೇ ಇಷ್ಟ ಆಗಲ್ಲ ನೋಡು.
ಇದು ಹ್ಯಾಂಡ್ ವರ್ಕ್ ಅನ್ನಕ.
ಇದು ಒಳಗಡೆ ಇಲ್ಲ ಗೊತ್ತಾಯ್ತು, ಇದು ಒಳಗಡೆ ಸಿಗಾಕೋತ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ.
ಹಾಂ, ಇಷ್ಟು ವರ್ಕ್ ಬರ್ಬೇಕಂದ್ರೆ ಕಂಪಲ್ಸರಿ ಬೇಕನ್ನಕ.
ಹೌದು ಹೌದು, ಹ್ಞೂ ಅದು ಕರೆಕ್ಟ್.
ಎಲ್ಲ ಫಂಕ್ಷನ್ಸ್ ಇರಲ್ಲಕ್ಕ
ಹ್ಞೂ ಅದಕ್ಕೆ ಡಿಜಿಟಲ್ ಪ್ರಿಂಟಲ್ಲಿ ಇರುತ್ತೆ ನೋಡೋಣ, ಅದು ಬೆಸ್ಟ್.
ಅವು ವೇಸ್ಟ್ ಅಲ್ಲಕ್ಕ. ಇದಕ್ಕೆ ಹ್ಯಾಂಡ್ ವರ್ಕಿಗೆ ಅದಕ್ಕೆ ಭಾಳ ವ್ಯತ್ಯಾಸ ಇದೆ. ಇದು ಬ್ಲೌಸ್ ಬರ್ತದೆ.
ಹ್ಞೂ
ಇವು ಲೈಫ್ ಇದ್ದಂಗೆ ಅಕ್ಕ.
ಹ್ಞೂ ಹ್ಞೂ
एक दो तीन चार,
ಇದು ಟೆನ್ ತೌಸಂಡಾ?
ಏಯ್ಟ್ ತೌಸಂಡ್ ಇದು.
ಏಯ್ಟ್.
एक दो तीन चार।
ಸೊ ಇದು ಅದರಲ್ಲೇ ಭಾರಿ ಸಾಫ್ಟ್ ಐತೆ ನೋಡಿ.
ಸಾಫ್ಟ್ ಎಲ್ಲ ಎಲ್ಲ ಬಾಕ್ಸ್ ಎಲ್ಲ ಬೇಕಲ್ಲ.
ये तो दो हजार
ಇವು ಚಲೋ ಆಗಿದ್ದಾವೆ. ಇವು ಅದೇ same rate eight thousand.
Same rate ಅದು ಏಯ್ಟ್ ತೌಸಂಡ್.
तो अच्छा है मेरे लिए।
ಬ್ಲೌಸು.
ये सब को ये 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 और और ये लास्ट का तीन और ऊपर का फर्स्ट वो ये सब वो है एक ही साइड
ಅದರಲ್ಲೇ ಬೇರೆ ಕಲರ್,
ಹ್ಞೂ
ಆರೆಂಜ್ ಬ್ಲೂ ಕಾಂಬಿನೇಷನ್.
ಭಾಳ ಇನ್ನೂ ವೆರೈಟೀಸ್ ಇದಾವೆ ನಾವು.
ಹ್ಞೂ
ಇದು ಚೆಕ್ಸ್ ಬರ್ತದೆ. ಇದು one thirty grams full checks, pure Mysore silk ಅದು.
ಹ್ಞೂ full checks one thirty gram, rate ten
ಹಾಂ, rate sixteen sixteen thousand three hundred ಇದು. rich pallu.
sixteen thousand three hundred.
ಹ್ಞೂ, ರಿಚ್ ಪಲ್ಲು, ಕ್ವಾಲಿಟಿ ಹೆವಿ ಇರ್ತದೆ.
ಭಾರಿ ಕ್ವಾಲಿಟಿ.
ಬ್ಲೌಸ್ ಇದೆ ಬರ್ತದೆ.
ಹ್ಞೂ
ಫುಲ್ ವರ್ಕ್ ಒಂದು ಜಿ ಎಸ್ ಟಿ ಐತಲ್ಲಕ್ಕ ಆಲ್ರೆಡಿ.
ಹಾಂ ಹಾಂ
ಸುರೇಶ್ ಹ್ಯಾಂಡ್ಲೂಮ್ ಸ್ಯಾರೀಸ್.
ಇದು Venkateshwara colony silk sarees, fifteen nine hundred, thirty one thirty gram.
ಹ್ಞೂ ಹ್ಞೂ ಅದು Machine ತರಬೇ three D colours.
ಇದು ಪ್ಯೂರ್ನಾಗೆ ರೀ?
ಹಾಂ, ಪ್ಯೂರ್ ಒನ್ ಟ್ವೆಂಟಿ ಗ್ರಾಮ್ಸ್ ಇದು.
ಹಾಂ ಹಾಂ
ಪ್ಯೂರ್ ತ್ರೀ ಡಿ ಇರ್ತದೆ.
ಇದು ಯಾವ ಬಾರ್ಡ್ರ್ ಅಂತಾರಣ್ಣ ಇದಕ್ಕೆ?
ಇದು ಬನಾರಸ್ ಬಾರ್ಡರ್ ಬರ್ತದೆ, ಡೈಮಂಡ್ಸ್ ಬಾರ್ಡರ್ ಬರ್ತದೆ. ಬ್ಲೌಸ್
ಬ್ಲೌಸ್
ಫುಲ್ಲು ವೇಟ್ ಇರ್ತದೆ ಸೀರೆನು, ರಿಚ್ ಪಲ್ಲು ಇರ್ತದೆ.
ಅದು ಕ್ರೇಪು ಮತ್ತು ಇದು ಪ್ಯೂರ್ ಅಂತ ಹೆಂಗೆ ಗುರ್ತು ಹಿಡಿಬೋದಣ್ಣ? ಸೀರೆ ತೋರಿಸು, ವೈಟ್ ವೈಟ್ ಅಂತ ತಗೊಂಡು.
ಆಲ್ರೆಡಿ ನಮ್ಗೆ ಗೊತ್ತಾಗ್ತದೆ ಅದು, ನಮ್ಮ ಕೈಲಿಂದ ಗೊತ್ತಾಗ್ಬಿಡ್ತದೆ ನಮಗೆ.
ಇದು ಬ ಮುಟ್ಟಿದರೆ ಬಟ್ಟೆ ಬೇರೆ ಬೇರೆ ಅನಿಸುತ್ತೆ.
ಅಂದರೆ ನಮ್ಗೆ ನೇಯ್ತೀವಲ್ಲಕ್ಕ, ನಮ್ಗೆ ಬಟ್ಟೆ ಗೊತ್ತಾಗ್ತದೆ.
ಹಾಂ,
ರೇಷ್ಮೆ ಅದು ಎಲ್ಟಿ ರೇಷ್ಮೆ ಅದು ಅನ್ನೋದು ನಮಗೆಲ್ಲ ಗೊತ್ತಾಗ್ತದೆ. ಪಾಲಿಸ್ಟರ್ ಅದು
ಇದು ಭಾಳ ಹಿಂಗೆ ಜಾರುತ್ತೆ.
ಜಾರದೇನಿಲ್ಲಕ್ಕ, ಅದ್ರ ಮ್ಯಾಗೇನು.
ಹೌದು, ಇದೊಂಥರ ಜಾರುತ್ತಣ್ಣ, ಇದು ಜಾರಲ್ಲ.
ಹ್ಞೂ, ಅದು ಬಟ್ಟೆ ಸ್ವಲ್ಪ ಅದು ಪ್ಯೂರ್ ಅದು.
ಇದು ಕ್ರೇಪು, ಇದು ಪ್ಯೂರ್.
Mango designs ಅದು ಲೈನ್.
Mango design.
Mango design.
ಇದು ಒನ್ ತರ್ಟಿ ಗ್ರಾಮ್ಸ್ ಆಗ.
ಒಮ್ಮೆ mango design.
ಹ್ಞೂ Fourteen eight eight hundred.
ಹ್ಞೂ, Heavy quality.
ಹ್ಞೂ
ಇನ್ಸ್ಟಾಲ್ಮೆಂಟ್. ಅಮ್ಮ, ಇನ್ಸ್ಟಾಲ್ಮೆಂಟ್ ಅಂದರೆ ಒಮ್ಮೆ
E M I E M I.
ಅಂದರೆ ಕನ್ನಡದಲ್ಲಿ ಎಕ್ಸ್ಚೇಂಜ್.